ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಗುರುವಾರದ ನಿಮ್ಮ ಪೂಜೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದರೆ ಶುಭ ಅನ್ನುವಂಥ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೀನಿ ನೋಡಿ. ಈ ಗುರುವಾರ ಬಹಳ ವಿಶೇಷವಾದಂತಹ ಗುರುವಾರ. ಏಕೆಂದರೆ ನಿಮಗೆ ಈಗ ಆಲ್ರೆಡಿ ಗೊತ್ತಿರುತ್ತೆ, ಗುರುವಾರನೇ ಕಾರ್ತಿಕ ಅಮಾವಾಸ್ಯೆ ಬಂದಿರುವಂಥದ್ದು. ಈ ಅಮಾವಾಸ್ಯೆಗೆ ಕಾರ್ತಿಕ ಮಾಸ ಕೊನೆ ಆಗುತ್ತೆ. ಅವತ್ತಿನ ದಿವಸ ಬಹಳಷ್ಟು ಶುಭಕರವಾಗಿದ್ದು, ನೀವು ಯಾವುದೇ ವೃತಾಚರಣೆಗಳನ್ನು ಮಾಡೋದಕ್ಕೆ ಅನುಷ್ಠಾನ ಮಾಡಿಕೊಂಡರೂ ಕೂಡ ಖಂಡಿತವಾಗಿ ಕೈಗೂಡುತ್ತೆ. ಅಂದರೆ ಯಾವುದೇ ವೃತ, ರಾಯರ ವೃತ ಮಾಡಬೇಕು ಅಂದ್ಕೊಂಡಿರುವಂಥವರು ಅವತ್ತಿನ ದಿವಸದಿಂದ ಸಂಕಲ್ಪ ಮಾಡಿಕೊಂಡು ನಿಮ್ಮ ವೃತವನ್ನು ನೀವು ಪ್ರಾರಂಭ ಮಾಡ್ಕೋಬಹುದು. ಇನ್ನು ಈ ಗುರುವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಾದರೆ, ಬೆಳಗಿನ ಜಾವ 5:10 6:18 ತನಕ ಕೂಡ ಶುಭ ಇದೆ. ಈ ಸಮಯದಲ್ಲಿ ನೀವು ರಾಯರ ಮುಂದೆ ದೀಪಗಳನ್ನು ಹಚ್ಚುವಂಥದ್ದನ್ನು ಮಾಡಿ. ಈ ಗುರುವಾರದ ಪೂಜೆ ಕೇಳೋದಕ್ಕಿಂತ ಮೊದಲು ಈ ಹಿಂದೆ ಚತುರ್ದಶಿಯ ಪೂಜೆಯ ಬಗ್ಗೆ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ದಯಮಾಡಿ ನೋಡಿಕೊಂಡು ಬನ್ನಿ. ಕಾರ್ತಿಕ ಮಾಸದ ಈ ಚತುರ್ದಶಿಯ ದಿವಸ ನಾವು ಸಂಕಲ್ಪಪೂರ್ವಕವಾಗಿ ರಾಯರ ಪೂಜೆಯನ್ನು ಮಾಡಿದರೆ ನಿಮ್ಮ ಏನೇ ಸಂಕಲ್ಪಗಳಿದ್ದರೂ ಕೂಡ ರಾಯರು ಮತ್ತು ಶ್ರೀಮಾನ್ ಮಹಾವಿಷ್ಣು ನೆರವೇರಿಸುತ್ತಾರೆ. ಅಷ್ಟು ವಿಶೇಷವಾಗಿರುತ್ತೆ ಚತುರ್ದಶಿಯ ದಿವಸ. ಸಂಪೂರ್ಣವಾದಂತಹ ಪೂಜೆ ಆವತ್ತಿನ ದಿವಸ ಮನೆಯಲ್ಲಿ ಹೇಗೆ ಮಾಡಬೇಕು ಅಂದರೆ, ಈಗ ಗುರುವಾರದ ಪೂಜೆ ಅಂತಂದರೆ ಈ ಬಾರಿ ಕೇವಲ ಗುರುವಾರ ಪೂಜೆ ಅಷ್ಟೇ ಲೆಕ್ಕಕ್ಕೆ ಬರೋದಿಲ್ಲ. ನೀವು ಬುಧವಾರ ಮತ್ತು ಗುರುವಾರ ಎರಡು ದಿವಸನೂ ಕೂಡ ರಾಯರಿಗೆ ಬಹಳ ನಿಷ್ಠೆಯಿಂದ ಮನೆಯಲ್ಲಿ ಪೂಜೆಯನ್ನು ನೆರವೇರಿಸಿ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ನಾಳೆ 365 ಬತ್ತಿ ಸೇವೆಯನ್ನು ಮಾಡುವಂಥದ್ದನ್ನು ಹೇಳಿಕೊಟ್ಟಿದ್ದೀನಿ, ಅದನ್ನು ಮನೆಯಲ್ಲಿ ಮಾಡಬಹುದು. ಅಂದರೆ ಈ ಶಿವನಿಗೋಸ್ಕರ ಯಾರು ಮನೆಯಲ್ಲಿ ಇದನ್ನು ಆರಾಧನೆ ಮಾಡ್ತಾರೆ, 365 ಬತ್ತಿ ಸೇವೆ ಅವರು ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ನಾವು ಹಚ್ಚುವಂಥದ್ದು ಶ್ರೀಮಾನ್ ಮಹಾವಿಷ್ಣುವಿಗೆ. ಹಾಗಾಗಿ ಮನೆಯಲ್ಲಿ ಹಚ್ಚಿದ್ರೂ ಕೂಡ ತೊಂದರೆ ಇಲ್ಲ. ಮನೆಯಲ್ಲಾದರೂ ಹಚ್ಚಿ, ಇಲ್ಲ ಶ್ರೀಮಾನ್ ಮಹಾವಿಷ್ಣುವಿಗೆ ಸಂಬಂಧಿಸಿದಂತಹ ಯಾವುದೇ ದೇವಸ್ಥಾನದಲ್ಲಿ ಬೇಕಾದರೂ ಹಚ್ಚಿ, ತೊಂದರೆ ಇಲ್ಲ. ಇನ್ನು ಇದು ಕಾರ್ತಿಕದ ಕಡೆ ಗುರುವಾರ ಆದ್ದರಿಂದ ರಾಯರ ಮುಂದೆ 9 ಮಣ್ಣಿನ ದೀಪಗಳನ್ನು ನೀವು ಹಚ್ಚಬೇಕಾಗುತ್ತೆ. ಅಂದರೆ ಕೇವಲ 9 ಮಣ್ಣಿನ ದೀಪಗಳು, ಅದರ ಜೊತೆಯಲ್ಲಿ ಬೆಳ್ಳಿದು ಹಿತ್ತಾಳೆದು ಯಾವುದೂ ಬೇಡ, ಕನ್ಫ್ಯೂಷನ್ ಮಾಡ್ಕೋಬೇಡಿ. 9 ಮಣ್ಣಿನ ದೀಪಗಳನ್ನು ರಾಯರ ಮುಂದೆ ಹಚ್ಚಿ ನೀವು ದೇವರ ಮನೆಯಲ್ಲಿ ಬೇರೆ 2 ದೀಪಗಳನ್ನು ಹಚ್ಚಿಕೊಳ್ಳಿ. ಶ್ರೀ ಮಹಾವಿಷ್ಣುವಿನ ಮುಂದೆ ಕೂಡ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಚಿಕೊಳ್ಳೋದಕ್ಕೆ ಸಿದ್ಧ ಮಾಡಿಕೊಳ್ಳಿ. ನೋಡಿ, ಎಷ್ಟು ವಿವರವಾಗಿ ನಾನು ಗುರುವಾರದ ಪೂಜೆಯನ್ನು ಹೇಳಿಕೊಟ್ಟರೂ ಕೂಡ ಒಂದಷ್ಟು ತಪ್ಪುಗಳು ನಮ್ಮಿಂದ ಆಗ್ತಾನೆ ಇರುತ್ತೆ. ಹೀಗಾಗಿನೇ ಎಲ್ಲೋ ಒಂದು ಕಡೆ ಇನ್ನೂ ನಿಮ್ಮ ಸಂಕಲ್ಪಗಳು ಈಡೇರುತ್ತಿಲ್ಲ, ಅಥವಾ ಇನ್ನೂ ನೀವು ಅಂದುಕೊಂಡ ಮಟ್ಟಕ್ಕೆ ಯಾಕೆ ಪೂಜೆ ಪುನಸ್ಕಾರಗಳ ಫಲಗಳು ನಿಮಗೆ ದೊರೆತಿಲ್ಲ ಅಂತ ಅಂದರೆ, ಎಲ್ಲೋ ಒಂದು ಕಡೆ ನೀವು ಮಾಡುವಂಥ ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳು.
ಗುರುವಾರ ರಾಯರ ಪೂಜೆ ಮಾಡುವಾಗ ತುಳಸಿ ಪೂಜೆ ಮಾಡದಲೇ, ತುಳಸಿ ಮುಂದೆ ದೀಪ ಹಚ್ಚದಲೇ ರಾಯರ ಪೂಜೆ ಮಾಡಬೇಡಿ. ಖಂಡಿತ ಅದು ನಿಮಗೆ ಶ್ರೇಯಸ್ಸಲ್ಲ. ತುಳಸಿ ಪೂಜೆಗೆ ಮಹತ್ವವನ್ನು ಕೊಟ್ಟು ಅವತ್ತಿನ ದಿವಸ ತುಳಸಿ ಗಿಡದ ಮುಂದೆ ದೀಪ ಮೊದಲು ಹಚ್ಚಿನೇ ದೇವರ ಮನೆಯಲ್ಲಿ ದೀಪ ಹಚ್ಚಿ. ಇನ್ನು ಹೆಣ್ಣು ಮಕ್ಕಳು ಶಾಸ್ತ್ರ ಸಮ್ಮತವಲ್ಲದಂತಹ, ಅಂದರೆ ಗಂಡು ಮಕ್ಕಳು ಹಾಕೊಳ್ಳುವಂಥ ಬಟ್ಟೆಗಳನ್ನೆಲ್ಲ ಹಾಕೊಂಡು ದಯಮಾಡಿ ರಾಯರ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ರಾಯರ ಪೂಜೆಗೆ ಅಂತಾನೆ ಒಂದು ಘನತೆ ಗೌರವ ಇದೆ. ಅದನ್ನು ಇದನ್ನು ವಿಡಿಯೋಗಳನ್ನು ಬೇರೆ ಮಾಡಿ ಹಾಕ್ತಾರೆ. ಯಾಕೆ ನಿಮ್ಮನ್ನು ನೋಡಿ ಒಂದು ಹಂತ ಜನ ಕಲೀಲಿ ಅಂತಾನ ದಯಮಾಡಿ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಸೀರೆಯಲ್ಲಿ ಪೂಜೆ ಮಾಡಿ. ರಾಯರ ಪೂಜೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮದುವೆ ಆಗಿಲ್ಲ ಅನ್ನುವಂಥವ್ರು ಅವತ್ತಿನ ದಿವಸ ಬಂದರೆ, ವಯಸ್ಸಿಗೆ ಬಂದು ಹೆಣ್ಣು ಮಕ್ಕಳಾದರೆ ಸೀರೆ ಉಟ್ಟುಕೊಳ್ಳಿ, ತಪ್ಪಿಲ್ಲ. ಇಲ್ಲ ಅಂದರೆ ಈ ಲಂಗ ದಾವಣಿ ಹಾಕೊಳ್ಳುವ ಆ ಥರದ ಬಟ್ಟೆಗಳನ್ನು ಹಾಕೊಂಡು ರಾಯರ ಪೂಜೆಯನ್ನು ನೀವು ಮಾಡುವಂಥದ್ದು ಮಾಡಿ. ರಾಯರಿಗೆ ಏನೇ ನೈವೇದ್ಯ ಇಟ್ಟರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಲಿಕ್ಕೆ ಹೋಗಬೇಡಿ. ಮತ್ತು ಪಂಚಾರತಿ ಯಾವಾಗ ಮಾಡಬೇಕು ನೀವು ಅಂತಂದರೆ ನೋಡಿ, ರಾಯರಿಗೆ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ ಆದ ಮೇಲೇ ರಾಯರಿಗೆ ಪಂಚಾರತಿ ಮಾಡಬೇಕು. ನೈವೇದ್ಯ ಇಡೋದಕ್ಕಿಂತ ಮುಂಚೆ ಪಂಚಾರತಿ ಮಾಡಬೇಡಿ. ಮತ್ತು ಕೆಲವರಿಗೆಲ್ಲ ಇನ್ನೂ ಇಷ್ಟು ಕ್ಲಿಯರಾಗಿ ಹೇಳ್ಕೊಟ್ರು ಇನ್ನೂ ಡೌಟ್ ಇದೆ ನೋಡಿ. ರಾಯರಿಗೆ ನೀವು ಈಗ ದೀಪ ಹಚ್ಚುತ್ತೀರಾ, ಧೂಪ ತೋರಿಸ್ತೀರಾ, ಅದಾದ ಮೇಲೆ ಕೂತ್ಕೊಂಡು ಎಲ್ಲ ಸ್ತೋತ್ರಗಳನ್ನು ಹೇಳಿಕೊಳ್ಳಿ. ಸ್ತೋತ್ರ ಹೇಳೋದಕ್ಕಿಂತ ಮುಂಚೆ ನೈವೇದ್ಯ ಇಡಬೇಡಿ. ಸ್ತೋತ್ರಗಳನ್ನೆಲ್ಲ ಹೇಳಿಕೊಂಡ ಆದಮೇಲೆ ನೀವು ಮೊದಲೇ ನೈವೇದ್ಯವನ್ನು ಕೂಡ ತಯಾರಿ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡಿದ್ದು ಸ್ತೋತ್ರ ಎಲ್ಲ ಹೇಳ್ಕೊಂಡ ಆದಮೇಲೆ ನೈವೇದ್ಯವನ್ನು ತಂದು ಜೊತೆಯಲ್ಲಿ ಹಣ್ಣುಗಳನ್ನು ಇಟ್ಟು ಸಮರ್ಪಣೆ ಮಾಡಿ. ಯಾಕಂದರೆ ಭಗವಂತನ ಮುಂದೆ ನೈವೇದ್ಯ ಇಟ್ಟು ತುಂಬ ಹೊತ್ತನ್ನು ನಾವು ಬಿಡುವಂಥದ್ದಲ್ಲ. ಇಟ್ಟು ನೈವೇದ್ಯ ಸಮರ್ಪಣೆ ಮಾಡಿ ಒಂದು 3ರಿಂದ 4 ನಿಮಿಷ ಬಿಟ್ಟು ಮಹಾಮಂಗಳಾರತಿ ಮಾಡಿ ತೆಗೆದು ಬಿಟ್ಟರೆ ಸಾಕಾಗುತ್ತೆ. ನನ್ನ ರಾಯರ ಫೋಟೋ ಒರೆಸಿ ಗಂಧ ಅಥವಾ ಗೋಪಿ ಚಂದನವನ್ನು ಇಟ್ಕೊಳ್ಳಿ, ತಪ್ಪದೇ ತುಳಸಿ ಇಟ್ಕೊಳ್ಳಿ. ಈ ಗುರುವಾರ ಬಂದಿರೋದ್ರಿಂದ ಸ್ವಲ್ಪನಾದರೂ ರಾಯರಿಗೆ ದುಂಡು ಮಲ್ಲಿಗೆಯನ್ನು ಏರಿಸಿ ರಾಯರ ಆರಾಧನೆಗೂ ಮುನ್ನ ತಪ್ಪದೇ ಶ್ರೀಹರಿಯ ಪೂಜೆ ಮಾಡುವಂಥದ್ದನ್ನು ಮರಿಬೇಡಿ. ಶ್ರೀಹರಿಗೂ ಮತ್ತು ನೀವು ಚತುರ್ದಶಿಯ ದಿವಸ ಉರಿಸಿಕೊಂಡಿದ್ರು ರಾಯರ ಫೋಟೋ ಮತ್ತು ಶ್ರೀಮಾನ್ ಮಹಾವಿಷ್ಣುವಿನ ಸ್ವರೂಪದ ಫೋಟೋವನ್ನು ಮತ್ತೆ ಒರೆಸಿಕೊಂಡು ಗಂಧ ಎಲ್ಲವನ್ನು, ಅಂದರೆ ತುಳಸಿಯನ್ನು ಇಟ್ಕೊಳ್ಳುವಂಥದ್ದು, ಹೂವನ್ನು ಇಟ್ಕೊಳ್ಳುವಂಥದ್ದು ಎಲ್ಲವನ್ನು ಅವತ್ತು ಕೂಡ ನೀವು ಮಾಡಬೇಕಾಗುತ್ತೆ. ಗುರುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಶಾವಿಗೆ ಪಾಯಸ ಬಹಳ ಶ್ರೇಷ್ಠ. ಗುರುವಾರ ಆದಷ್ಟು ಸ್ವಲ್ಪ ಶಾವಿಗೆ ಪಾಯಸವನ್ನು ಮಾಡಿ ರಾಯರಿಗೂ ಮತ್ತು ಶ್ರೀಮಾನ್ ಮಹಾವಿಷ್ಣುವಿಗೂ ಸಪ್ರೇಟ್ ನೈವೇದ್ಯ ಇಡಿ. ಸಪ್ರೇಟ್ ಸಪ್ರೇಟ್ ಬಟ್ಟಲಲ್ಲಿ ಒಂದೇ ನೈವೇದ್ಯವನ್ನು ತೋರಿಸಬೇಡಿ. ಆಮೇಲೆ ಕೆಲವರೆಲ್ಲ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆ ಮಾಡುವಂಥದ್ದು ಅಭ್ಯಾಸ ಮಾಡಿಕೊಂಡಿರ್ತೀರ. ಈ ಅಮಾವಾಸ್ಯೆ ಏನಿದೆ ಅಂದರೆ ಈ ಗುರುವಾರ ಅಮಾವಾಸ್ಯೆ ಬಂದಿದ್ರು ಅವತ್ತು ಲಕ್ಷ್ಮೀ ಪೂಜೆಗೆ ಅಷ್ಟು ಶುಭವಾಗಿ ಅಮಾವಾಸ್ಯೆ ಬಂದಿಲ್ಲ. ಸ್ವಲ್ಪ ಅಮಾವಾಸ್ಯೆ ಸರಿಯಾಗಿ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸ್ವಲ್ಪ ಜಾಗರೂಕರಾಗಿರಿ. ಹೊರಗಡೆ ಓಡಾಡೋರೆಲ್ಲ ಕೂಡ ಗಾಡಿಗಳಲ್ಲಿ ಮತ್ತೊಂದರಲ್ಲಿ ನಿಮ್ಮ ಮತ್ತೆ ಯಾವತ್ತು ಸಮಸ್ಯೆ ಅಮಾವಾಸ್ಯೆ ಪೂಜೆ ಮಾಡ್ಕೋಬೋದು ಅಂತಂದರೆ ಶುಕ್ರವಾರ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೋಬೋದು.
ಗುರುವಾರ ಆದಷ್ಟು ಹೊಸದಾಗಿ ಕಳಸವನ್ನು ಇಡುವಂಥದ್ದು, ಪೂಜೆಯನ್ನು ಲಕ್ಷ್ಮೀ ಪೂಜೆ ಮಾಡುವಂಥದ್ದು ಬೇಡ. ಇನ್ನು ತುಳಸಿ ಪೂಜೆ ಮಾಡ್ಕೋತೀರಾ, ದೇವರ ಮನೆಯನ್ನೆಲ್ಲ ದೀಪ ಹಚ್ಕೊಂಡು ಶ್ರೀಮಾನ್ ವಿಷ್ಣುವಿಗೂ ಮುಂದೆ ರಾಯರ ಮುಂದೆ ಏಕಕಾಲಕ್ಕೆ ದೀಪವನ್ನು ಹಚ್ಚಿಕೊಳ್ಳಿ. ಉದ್ಕಡ್ಡಿಯನ್ನು ಬೆಳಗಿ ಸ್ತೋತ್ರ ಸೇವೆಗಳನ್ನು ಮಾಡಿ. ವಿಷ್ಣು ಸಹಸ್ರನಾಮ ಚತುರ್ದಶಿಯ ದಿವಸ ಓದಿರ್ತೀರ, ಹೀಗಾಗಿ ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೊಳ್ಳಿ, ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿ, ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಸ್ತೋತ್ರ ಸೇವೆ ಆದ ತಕ್ಷಣ 2 ತುಪ್ಪದ ಬತ್ತಿಯನ್ನು ಆರತಿ ಮಾಡಿ. ಇದು ರಾಯರ ಪೂಜೆ ಹೀಗೆ ಮಾಡಬೇಕು ಅಂತ ಹೇಳಿ ಒಂದು ಪ್ರೊಸೀಜರ್ ಇದೆ. ಅದೇ ಪ್ರೊಸೀಜರ್ನೇ ನಾನು ನಿಮಗೆ ಹೇಳಿಕೊಡುವಂಥದ್ದು. ಸ್ತೋತ್ರ ಸೇವೆ ಆದ ತಕ್ಷಣ 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ಈ ಸಮಯದಲ್ಲಿ ಎದ್ದು ಹೋಗಿ ಏನೋ ಹಣ್ಣುಗಳನ್ನು ಜೋಡಿಸ್ತೀರಾ ಅಥವಾ ರಾಯರಿಗೆ ಏನೋ ನೈವೇದ್ಯ ತಯಾರಿ ಮಾಡಿ ಇಟ್ಕೊಂಡಿರ್ತೀರಾ, ಅದೆಲ್ಲವನ್ನು ತಂದು ಈಗ ರಾಯರ ಮುಂದೆ ಜೋಡಿಸಿಕೊಳ್ಳಿ. ಸ್ವಲ್ಪ ಮಡಿ ನೀರನ್ನು ಆ ಎಲ್ಲ ಹಣ್ಣುಗಳ ಮೇಲೆ ನೀವೇನು ನೈವೇದ್ಯ ತಯಾರಿ ಮಾಡಿರ್ತೀರಾ ಅದರ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಬಿಟ್ಟು ಪಂಚಾರತಿಯನ್ನು ಈಗ ಮಾಡಿ. ಪಂಚಾರತಿ ಅಂದರೆ 5 ಹೂಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ರಾಯರಿಗೆ ಆರತಿ ಮಾಡುವಂಥದ್ದು. ಇದಾದ ಮೇಲೆ ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳಿ. ಇದಿಷ್ಟು ಈ ಗುರುವಾರದ ಪೂಜೆ. ಎಲ್ಲರಿಗೂ ಕೂಡ ರಾಯರು ಶುಭವನ್ನು ಉಂಟು ಮಾಡಲಿ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.